ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಅವಲಕ್ಕಿಯಿಂದ ಪೊಂಗಲ್ ಮಾಡ್ತಾಯಿದ್ದೀನಿ, ಸಿಹಿ ಪೊಂಗಲ್ ಮಾಡ್ತಾ ಇರೋವಂಥದ್ದು. ಅವಲಕ್ಕಿನ ಮೊದಲಿಗೆ ನಾನಿಲ್ಲಿ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ನಾನಿಲ್ಲಿ ಒಂದು ನೂರು ಗ್ರಾಮಷ್ಟು ಬೇಳೆ, ಹೆಸರು ಬೇಳೆ ತೊಗೊಂಡಿದ್ದೀನಿ. ಅದನ್ನು ಮೊದಲಿಗೆ ಹುರ್ಕೊಂಬಿಡೋಣ. ನಾನು ಅವಲಕ್ಕಿನೂ ಅಷ್ಟೇ ತೊಗೊಂಡಿರೋದು, ನೆಂದ ಮೇಲೆ ಅದು ಸ್ವಲ್ಪ ಇನ್ಕ್ರೀಸ್ ಆಗಿದೆ ಅಷ್ಟೇ. ಅವಲಕ್ಕಿ ಎಷ್ಟು ತೊಗೊತೀವೋ ಬೇಳೆನೂ ನೀವು ಅಷ್ಟೇ ತೊಗೊಳ್ಳಿ, ಆವಾಗ ಚೆನ್ನಾಗಿ ರುಚಿ ಬರುತ್ತೆ. ನೋಡಿ, ನಾನಿವಾಗ ಮೊದಲಿಗೆ ಕೆಂಪಾಗೋವರೆಗೂ ಹೆಸರು ಬೇಳೆನ ಹುರ್ಕೊತೀನಿ. ತುಂಬ ರುಚಿಯಾಗಿರುತ್ತೆ. ಮತ್ತು ನಾನಿದನ್ನು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಮಾಡ್ತಾ ಇರೋದು. ತುಂಬಾ ಅಷ್ಟೇ ಬೇಗನೂ ಮಾಡ್ಕೋಬಹುದು. ನೋಡಿ, ಈಗ ಹುರಿದಿರೋದು ಸಾಕು. ಇದನ್ನು ಕುಕ್ಕರ್ಗೆ ಹಾಕಿ ನಾವು ಮೊದಲಿಗೆ ಕೂಗಿಸ್ಕೊಳ್ಳೋಣ. ಆದಷ್ಟು ಸಾಫ್ಟಾಗಿರಲಿ, ಚೆನ್ನಾಗಿ ಕೂಗಿಸ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ನೀರು ಬಿಸಿ ಇಟ್ಟಿದ್ದೆ, ಅದಕ್ಕೆ ನಾನು ಹುರಿದಿದ್ದಂತಹ ಬೇಳೆನ ಸೇರಿಸ್ಕೊಂಡು ನಾಲ್ಕು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ನಾಲ್ಕು ವಿಷಲ್ ಕೂಗಿಸಿದ್ರೆ ಚೆನ್ನಾಗಿ ಬೇಯುತ್ತೆ, ಹಾಗಾಗಿ ಸಾಫ್ಟಾಗಿರುತ್ತೆ ಅಂತ ಹೇಳಿ. ನೋಡಿ, ಇಲ್ಲಿ ತೆಗೆದಿಟ್ಟಿದ್ದೀನಿ. ಈ ಕಡೆ ಇನ್ನೊಂದು ಕಡೆಗೆ ನಾನು ಒಂದು ಬಟ್ಲಿಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಮೊದಲಿಗೆ ಹುರ್ಕೊತೀನಿ. ಚೆನ್ನಾಗೇ ಫ್ರೈ ಮಾಡ್ಕೊಳ್ಳಿ. ತುಪ್ಪನೇ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ದೈ ದೇವ್ರ ನೈವೇದ್ಯ ಮಾಡಬೇಕಾದ್ರೆ ತುಪ್ಪ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ, ಒಳ್ಳೆಯದು ಅದಕ್ಕೆ. ಮತ್ತು ಈ ಚಳಿಗಂತೂ ತುಪ್ಪ, ಕೊಬ್ಬರಿ ಎಣ್ಣೆ ಸಾಮಾನ್ಯವಾಗಿ ಗಟ್ಟಿ ಆಗಿಬಿಡತ್ತೆ. ನೋಡಿ, ಇವಾಗ ಸಾಕು ಇಷ್ಟು ಹುರಿದಿರೋದು. ಇದ್ರ ಜೊತೆಗೆ ನಾನಿವಾಗ ಸ್ವಲ್ಪ ದ್ರಾಕ್ಷಿನೂ, ಒಣ ದ್ರಾಕ್ಷಿ ಕೂಡ ಇಲ್ಲಿ ಸೇರಿಸ್ಕೊಳ್ಳೋ ಅಂಥದ್ದು, ಅದನ್ನು ಕೂಡ ಇಲ್ಲಿ ನಾನು ಹುರ್ಕೊತೀನಿ. ಗೋಡಂಬಿ ಫಸ್ಟ್ ಹಾಕೊಂಡು ದ್ರಾಕ್ಷಿ ಆಮೇಲೆ ಹಾಕ್ಕೊಳ್ಳಿ. ದ್ರಾಕ್ಷಿ ಬೇಗ ಕಪ್ಪಾಗಿಬಿಡತ್ತೆ, ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಳ್ಳಿ. ಈಗ ಹುರಿದಿರೋದು ಸಾಕು. ನಾನು ಇವಾಗ ಇದಕ್ಕೆ ಮೊದಲೇ ನೆನೆಸಿ ಇಟ್ಕೊಂಡಂಥ ಅವಲಕ್ಕಿ ಏನಿತ್ತಲ್ಲ, ಆ ಅವಲಕ್ಕಿ ಇಲ್ಲಿ ಸೇರಿಸ್ಕೊತೀನಿ. ಈ ಕಡೆ ಬೇಳೆ ಕೂಡ ಬೆಂದಿದೆ, ಸ್ಮ್ಯಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಬೆಲ್ಲ ಕೂಡ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಆ ಬೆಲ್ಲದ ನೀರನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದು ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಬೇಗನೂ ಆಗುತ್ತೆ. ದೈ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಮಾಡ್ಕೊಳ್ಳೋದಾಯಿತು ಅಂದರೆ ತುಂಬ ಬೇಗ ಮಾಡ್ಕೋಬಹುದು. ನೋಡಿ, ಈಗ ಬೇಳೆ ಮತ್ತು ನೀರು, ಅಂದರೆ ಬೆಲ್ಲದ ನೀರು, ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಅಂತಲೇ ನಾನು ಒಂದು ಮುಕ್ಕಾಲು ಬಟ್ಲಷ್ಟು ತೆಂಗಿನಕಾಯಿ ತುರಿನ ರೆಡಿ ಮಾಡಿಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದ್ರ ಮಧ್ಯದಲ್ಲಿ ಏಲಕ್ಕಿ ಪುಡಿ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಅದನ್ನೊಂಚೂರು ನೀವು ಹಾಕ್ಕೊಳ್ಳಿ, ಏಲಕ್ಕಿ ಪುಡಿನ ಸೇರಿಸ್ಕೊಳ್ಳಿ. ಈಗ ಅದೆಲ್ಲ ಹಾಕಿ ಬಿಟ್ಟಾದಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು ಐದರಿಂದ ಆರು ನಿಮಿಷಕ್ಕೆ ಇದು ಗಟ್ಟಿ ಆಗೋದಕ್ಕೆ ಶುರುವಾಗುತ್ತೆ ಬೇಯೋದಕ್ಕೆ. ನೋಡಿ, ಇದು ಬೇಯೋದಕ್ಕೆ ಶುರುವಾಗಿದೆ. ನೆನ್ಸ್ ತುಂಬ ಗಟ್ಟಿ ಆಗೋವರೆಗೂ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ತೆಳ ಇದ್ದಂಗೆ ಸ್ಟವ್ ಆಫ್ ಮಾಡ್ಕೊಳ್ಳಿ, ಬೇಗನೆ ಗಟ್ಟಿ ಆಗುತ್ತೆ. ನೋಡಿದ್ರೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋಂತಹ ಅವಲಕ್ಕಿ ಸಿಹಿ ಪೊಂಗಲ್ನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತೇಳಿ ಕೇಳ್ಕೊತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ತೀನಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. Thank you friends.